ನಮ್ಗೆ ಈಗ ಚಿಕ್ಕ manikeshwari ಅಮ್ಮವ್ರು ಅಂತಾರ ನೋಡ್ರಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಅಂದ್ರೆ ಈಗೆಲ್ಲ ಜಪ ಅನುಷ್ಠಾನದಿಂದ ಅಮ್ಮವರ ಒಂದು ಆಶೀರ್ವಾದದಿಂದ ಮೊನ್ನೆ ಕಾಶಿ ಜಗದ್ಗುರುಗಳು ಬಂದು ಹೋಗ್ಯಾರ್ರಿ.
ಹ್ಞೂ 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 ರೀ ಹ್ಞೂ
ಅಂದ್ರೆ ಪೂರ್ವಿ ಮೊದಲು ನಮ್ಮ ತಂದೆಯವ್ರು ಇದ್ದಾಗ ಬ ಒಮ್ಮೆ ಬಂದು ಹೋಗ್ಯಾರ್ರಿ ಶೆಡ್ನ್ಯಾಗ ಇದ್ದಾಗ.
ಹ್ಞೂ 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 ರೀ
ಈಗ ಮತ್ತೆ ಪುನಃ ಎರಡನೇ ಸಲ ಅವ್ರನ್ನ ಕರೆಸ್ಬೇಕನ್ನೋ ಆಸೆಯಿಂದ ಕರೆಸಿದೀವಿ ರೀ.
ಹ್ಞೂ ರೀ ಹ್ಞೂ ರೀ
ಮಠದ ಉದ್ಘಾಟನೆಗೆ ಅವರೇ ಬಂದಿದ್ದಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಅವರೇ ಅಭಿನವ manikeshwari ಅಮ್ಮ ನೀನು ಇಷ್ಟೆಲ್ಲ ಸಾಧಿಸಿ ಭಗವಂತನ ಆಶೀರ್ವಾದ ನಿನಗೈತಿ, ನಮ್ಮ ಆಶೀರ್ವಾದ ನಿಮ್ಗೈತಿ ಅಂತ ಹೇಳಿ ಹೋದರ್ರಿ.
ಹ್ಞೂ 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 ಹ್ಞೂ
ಚಿಕ್ಕ manikeshwari ಅಮ್ಮವ್ರು ಅಂತ ಕರೀತಾರೆ ನಮಗೆ.
ಓಕೆ. ಹಾಂ ಹಾಂ.
ಹ್ಞೂ ರೀ
ಅಮರ್, ಈಗ ತಾವು ದೀಕ್ಷೆ ತಗೊಂಡ ನಂತರ ಈ aminagadaಕ್ಕೆ ಬಂದ್ರಿ, ನಂತರ ಇಲ್ಲಿ ಇದು ತಮ್ಮದೇ ತಮ್ಮದೇ ಸ್ಥಳ ಇದು.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಈಗ ಯಾವಂದ್ರೆ ಯಾವ ಥರ ಇಲ್ಲಿ ನೆಲೆ ನೆಲೆ ನಿಂತ್ರಿ ಅಂತ?
ನಾವು ದೀಕ್ಷಾ ತಗೊಂಡು ಬಂದ ನಂತರ ನಾವು ನಮ್ಮ ತಂದೆಯವ್ರು ಬಾಡಿಗೆ ಮನೆಯೊಳಗೆ ವಾಸ ಮಾಡ್ಯಾರ್ರಿ.
ಹಾಂ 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 ರೀ.
ಮೊದಲಾದರೂ ಬಾಡಿಗೆ ಮನ್ಯಾಗ ಇದ್ದಾರ್ರಿ. ಅದಕ್ಕೆ ಹಿಂಗಾಗಿ ನಾವು ಅಲ್ಲಿ ಮನೆಗೆ ಹೋಗ್ಲಿಲ್ಲ ರೀ.
ಹ್ಞೂ ಹ್ಞೂ
ದೀಕ್ಷಾ ತಗೊಂಡ ನಂತರನ ಇಲ್ಲೇ ಅರಣ್ಯಕ್ಕೆ ಬಂದೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇನು ಇನ್ನೊಂದು ನಮಗೆ ಶೆಡ್ ಹಾಕಿ ಕೊಡ್ಬೇಕಂತ ಅನ್ನುವಂಥ ಪರಿಸ್ಥಿತಿ ಇದ್ದಿದ್ದಿಲ್ಲ ರೀ ಅಪ್ಪ ಅವ್ರಿಗೆ.
ಅಲ್ಲಿ ಊರೊಳಗೆ ರೀ?
ಇಲ್ಲ ಇಲ್ರಿ, ನಮ್ಗೆ ಹೊಲದೊಳಗೆ ರೀ ಅಷ್ಟು ಕಷ್ಟ ಇತ್ತು ರೀ.
ಇಲ್ಲಿ ಇಲ್ಲಿ ಹಾಂ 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 ರೀ ಹಾಂ ಹಾಂ
ಅದೇನು ಹೊಲಕ್ಕಂತ ಹಾಕಿದ ಶೆಡ್ನೊಳಗನ ಬಂದು ವಾಸ ಮಾಡಿದೀವಿ ರೀ.
ಹ್ಞೂ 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 ಹಾಂ ರೀ
ಹೊಲಕ್ಕೆ ಹೊಲ ಕಾಯಕಂತ ಹಾಕಿದ ಶೆಡ್ಡ ಅದ್ರೊಳಗೆ ಬಂದು ವಾಸ ಮಾಡಿ ಅದ್ರೊಳಗೆ ನಮ್ಮ ನಿತ್ಯ ಜಪ ಅನುಷ್ಠಾನ, ಪೂಜಾದಿಗಳನ್ನ, ಧ್ಯಾನ, ಭಜನೆ, ಇಲ್ಲಿ ಬಂದಂಥವರಿಗೆ ಒಂದಿಟ್ಟು ಒಳ್ಳೆ ರೀತಿಯಾದಂಥದ್ದು ಒಂದಿಟ್ಟು ಪ್ರಸಾದ ಮಾಡಿಸೋದು ಅದನ್ನೆಲ್ಲ ಮಾಡ್ತಾ ಹೋದೀವಿ ರೀ.
ಹಾಂ ಹ್ಞೂ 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 ರೀ ಹ್ಞೂ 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 ಹ್ಞೂ
ಹ್ಞೂ ರೀ.
ಅಲ್ಲಿ ಐತಲ್ರಿ ಅಂತ ಶೆಡ್ನಾಗ ಇರ್ತಾರ್ರಿ ಅವ್ರು.
ಹಾಂ ಹಾಂ ಹಾಂ
ಇಲ್ಲದಲ್ರಿ, ಇದೇ ಶೆಡ್ಡ ವಿಡಿಯೋ ಮಾಡ್ಕೊಂಡು ಆ ಗುಡಿ ಮಾಡ್ಕೋರಿ. ಇದೇ ಶೆಡ್ಡ ರೀ, ಇದೇ ಶೆಡ್ಡ ರೀ.
ಇದೇ ಶೆಡ್. ಹಾಂ, ಇದೇ ಶೆಡ್ಡಲ್ಲಿ ಇದ್ದಿತ್ತು ತಾವು ಮೊದಲು?
ಈ ಆ ಇದ ಅಲ್ಲಿತ್ತು ರೀ.
ಹಾಂ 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 ಹಾಂ.
ಇದೇ ರೀ ಪೂರ್ವಿ ಶೆಡ್.
ಆಮೇಲೆ ಅದನ್ನ ಇದು ಈಗಿರೋದು ಈಗ
ಹಾಂ, ಇದು ಇದು ಏನೈತಿ ಭಕ್ತಾದಿಗಳಿಗೆ ಪ್ರಸಾದ ಮಾಡಾಕಂತ ನಮ್ಮ ತಂದೆಯವ್ರು ಮಾಡ್ಸ್ಯಾರ್ರಿ.
ಪ್ರಸಾದ ಮಾಡಕ್ಕೆ. ಹ್ಞೂ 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 ಹಾಂ ಹಾಂ ಹಾಂ.
ಲಾಕ್ಡೌನ್ ಸಮಯದೊಳಗೆ ರೀ ಮಾಡ್ಸ್ಯಾರ್ರಿ ಅದನ್ನು ಭಕ್ತಾದಿಗಳ್ರಿ.
ಓಹೋ ಹೋ. ಈಗ ತಂದೆಯವರು ತೀರ್ಕೊಂಡು ಒಂದು ನಾಲ್ಕು ಎಷ್ಟು ವರ್ಷ ಆಯ್ತು ಅಂದ್ರಲ್ರಿ?
ಈ ಮೂರುವರೆ ವರ್ಷ ಆಯ್ತು ರೀ.
ಮೂರುವರೆ ವರ್ಷ. ಹಾಂ ಹಾಂ.
ಹ್ಞೂ ರೀ, ಮೂರುವರೆ ವರ್ಷ ಆಯ್ತು ರೀ.
ಓಕೆ ಓಕೆ. ಹ್ಞೂ ಹ್ಞೂ
ಆದ್ರೇನು ಅವರ ಮೊದಲೆಲ್ಲ ಭಾಳ ಕಷ್ಟಪಟ್ಟಾರ ನಮ್ಮ ಸಲುವಾಗಿ.
ಹ್ಞೂ ಹ್ಞೂ ಹ್ಞೂ
ಭಾಳ ಕಷ್ಟಪಟ್ಟು ಶ್ರಮದಿಂದ ಮಾಡಿ ತೋರ್ಸ್ಯಾರ ಜನರಿಗೆ.
ಹ್ಞೂ ಹ್ಞೂ. ಅಮರ್, ಈಗ ಒಂದು ಇನ್ನೊಂದೇನಂದ್ರೆ, ಯಾವ ಭಕ್ತರು ಇಲ್ಲಿ ಬರ್ತಾರೆ, ತಮ್ಮ ಏನೋ ದುಃಖ ದುಮ್ಮಾನ ದುಗುಡ ಇರುತ್ತೆ, ಈಗ ಇಲ್ಲಿ ಬಂದು ಬೇಡ್ಕೊಂಡು ಹೋದ ನಂತರ ಒಳ್ಳೇದಾಗತ್ತೆ, ಸಕ್ಸಸ್ ಆಗುತ್ತೆ ಅಂದ್ರೆ ಇಲ್ಲಿ ಅವರ ಅಂದ್ರೆ ಮನಸ್ಸು ಶುದ್ಧವಾಗಿರಬೇಕು, ನಿಮ್ಮನ್ನ ನಂಬಬೇಕು.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ನಂಬಕ್ರಿ
ಹಾ, ಅಂದ್ರೆ ನಿಮ್ಮ ನಂಬು ಅಂತಂದ್ರೆ ದೇವರನ್ನ ನಂಬಬೇಕು, ಆ manikeshwari ತಾಯಿಯನ್ನ ನಂಬಬೇಕು.
ದೇವ್ರನ್ನ. ಇಲ್ಲಿ ಬಂದ ಇಲ್ಲಿ ಏನೈತಲ್ರಿ, ಈ ಜಗದೊಳಗೆ ಇರ್ತಕ್ಕಂಥ ಶಕ್ತಿ ದೇವ್ರ ದೇವತೆಗಳನ್ನೆಲ್ಲ ನಂಬಿ ಶ್ರದ್ಧಾ ಭಕ್ತಿಯಿಂದ ನಡ್ಕೋಬೇಕ್ರಿ.
ಹಾ, ಅದೇ ಅದೇ. ಹಾ ಹಾ. ಹ್ಮ್ ಹ್ಮ್
ನಿರ್ಮಲವಾದ ಭಕ್ತಿಯಿಂದ ನಂಬಿಕೆ ಇಟ್ಟು ಇಲ್ಲಿ ಬಂದೀವಿ ನಾವು, ನಮಗೆ ಒಳ್ಳೇದಾಗತ್ತ, ಇಲ್ಲಿ ಬಂದಂಥ ನಮ್ಮ ದಿನ ಕರ್ಮ ಕಳೀತು, ಕಷ್ಟ ನಮಗೆ ಪರಿಹಾರ ಆತು ಅಂತ ಯಾರು ಒಂದು ನಂಬಿಕೆ ಇಟ್ಕೊಂಡು ಹೋಗ್ಕಾರ ಅವ್ರಿಗೆ ಈ ಜಗದಂದು ಇಲ್ಲಿ ಇದು ಇದು ಇಷ್ಟು ಮಣ್ಣು ತೊಗೊಂಡು ಹೋದ್ರೆ ಆರಾಮಾಗ್ಯಾರ ಆರಾಮಾಗ್ಯಾರ್ರಿ.
ಹ್ಮ್ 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 ಆರಾಮಾಗತ್ತೆ. ಹ್ಮ್ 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 ಸೋರಿಯಾಸಿಸ್, ಹೌದು.
ಆ ಹುತ್ತಿನ ಮಣ್ಣು ತೊಗೊಂಡು ಹೋಗಿ ಆರಾಮಾಗ್ಯಾರ್ರಿ. ಒಬ್ಬರಿಗೆ ಸೋರ್ಯಾಶಿಷ್ಣಿಯವ್ರು ಇದ್ದಾರ್ರಿ, ಅವ್ರಿಗೆ ಹುತ್ತಿನ ಮಣ್ಣು ತೊಗೊಂಡು ಹೋಗಿ ಶುಕ್ರವಾರಕ್ಕೊಮ್ಮೆ ಮಂಗಳವಾರ ಸ್ನಾನಕ್ಕೆ ಹಚ್ಕೊಳ್ಳೋದು, ಸ್ನಾನದೊಳಗೆ ಹಾಕೋ ಹಾಕ್ಕೊಳ್ಳೋದು ಹೇಳಿದ್ದೀವ್ರಿ.
ಹ್ಮ್ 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 ಹ್ಮ್
ಅದನ್ನು ಹಚ್ಕೊಂಡಿಂದ ಎಷ್ಟೋ ಸೋರಿಯಾಸಿಸ್ ಕಮ್ಮಿ ಆಗೈತ್ರಿ. ಇಲ್ಲಿ ನಾಗಮ್ಮನ ಹತ್ರನೂ ಅನುಷ್ಠಾನ ಮಾಡೀವ್ರಿ ನಾವು.
ಹ್ಮ್ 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 ಹೌದು. ಹ್ಮ್ ಹ್ಮ್
ಅಮ್ಮ ಎಷ್ಟೋ ನಿವಾರಣೆ ಮಾಡ್ಯಾಳ್ರಿ.
ಹ್ಮ್ ಹ್ಮ್
ಹ್ಞೂ ರೀ, ಪರಿಹಾರ ಮಾಡ್ಯಾಳ್ರಿ.
ಹ್ಞೂ
ಮತ್ತೀಗ ಅನುಷ್ಠಾನಕ್ಕೆ ಏನು ಕುಂತ ಹೇಳ್ತೀವಲ್ರಿ, ಮೊಣ್ಕಾಲು ನೋವು ಇದ್ದವರಿಗೆ ತೀರ್ಥ ಕೊಡ್ತೀವ್ರಿ ಮೂರು ದಿವಸ.
ಹ್ಮ್ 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 ಹ್ಮ್
ಆ ತೀರ್ಥ ಏನು ಸೇವನೆ ಮಾಡ್ತಾರ, ಆ ಮೊಣ್ಕಾಲು ನೋವು ಕಡಿಮೆ ಆಗೈತ್ರಿ.
ಹ್ಮ್ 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 ಓಕೆ.
ಎಷ್ಟೋ ಮಂದಿ ಕಡಿಮೆ ಆಗೈತ್ರಿ. ಹ್ಞೂ ರೀ, ಆರಾಮಾಗ್ಯಾರ್ರಿ. ಜಪ ಅನುಷ್ಠಾನದ ಭಸ್ಮ.
ಈಗ ಎಷ್ಟು ಎಷ್ಟೋ ಜನದ್ರು ಈ ಈ ಬಳ್ಳು ಇವೆಲ್ಲ ಹಿಂಗೆ ಹಿಡ್ಕೊಂಡಿರ್ತಾವ್ರಿ. ಈಗ ಈಗ ಚಿಕನ್ ಗುನ್ಯ ಅಂತ ಹೇಳುವಾಗ ಬಂತು ನೋಡ್ರಿ, ಅದಾದ ನಂತರ ಇವು ಸೀದಾನ ಆಗಿರೋದಿಲ್ಲ, ಅಥವಾ ಈ ಮಂಡಿ ಎಲ್ಲ ಪೂರ್ತಿ ಹಿಂಗೆ ಇರುತ್ತೆ ಕೈ ರೀ, ಅಂಥವೆಲ್ಲ ಗುಣಗಳಾಗಿದಾವಂತ.
ಹ್ಞೂ ರೀ, ಹೌದು ಹೌದು ರೀ, ಹೌದು ಹೌದು ರೀ, ಆಗ್ಯಾವ್ರಿ, ಆಗೈತ್ರಿ, ಆರಾಮ ಆಗ್ಯಾರ್ರಿ, ಕ್ರಮೇಣವಾಗಿ ಆಗ್ಯಾರ್ರಿ.
ಹ್ಮ್ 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 ಅಂದ್ರೆ ಈಗ ತಮ್ಮ ತಂದೆಯವರು ಆಯುರ್ವೇದ ಡಾಕ್ಟರ್ ಅಂತ ಹೇಳಿದ್ರಿ, ಅಥವಾ ಆಯುರ್ವೇದದ ಪಂಡಿತರು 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 ಅವರಿಂದ ಕೆಲವಿಷ್ಟು ಆ, ಕಲೆಗಳು ನಿಮಗೆ ಬಂದಿರುವಂಥದ್ದು ಹಿಂಗೆ ಇದೆ ಅಂತ.
ಹ್ಞೂ ರೀ, ಆಯುರ್ವೇದ ಪಂಡಿತರು ರೀ. ಹ್ಞೂ ರೀ, ಬಂದವು ಕಲ್ತಾವ್ರಿ, ನಮ್ಮ ತಮ್ಮಾರು ಕಲ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ನಮಗೂ ಒಂದಿಷ್ಟು ವಿಚಾರಗಳನ್ನ ಹೇಳ್ಯಾರ್ರಿ.
ಹ್ಮ್ ಹ್ಮ್
ಆದ್ರೇನು ನೀವು ಸಂಸಾರಿಕರಿಗೆ ಹೇಳುವಂಥದ್ದು ನಿನಗೆ ಬೇಡ, ನೀ ಏನೈತಿ ಇದರಿಂದನ ಸಾಕು ನಿನಗೆ, ಅದನ್ನೆಲ್ಲ ತಮ್ಮಾರಿಗೆ ಹೇಳ್ತೀನಿ ಅಂತ ತಮ್ಮಾರಿಗೆ ಹೇಳ್ಯಾರ್ರಿ.
ಅಲ್ಲ ಅಂತ ಹೇಳ್ತಾರೆ. ಹಾಂ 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 ಹ್ಮ್ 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 ಓಕೆ, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಅವ್ರೆಲ್ಲರಿಗೆ ಔಷಧ ಅವ್ರು ಮಾಡ್ತಾರೆ ರೀ. ಹ್ಞೂ ರೀ, ನಾವೇನೈತಿ ಚೋಳ್ ಕಡ್ದವರು ಅವರು ರಾತ್ರಿ ಒಂದು ಗಂಟೆಗೆ ಹನ್ನೆರಡು ಗಂಟೆಗೆ ಇವೆಲ್ಲ ನಿಪ್ಪಣಿ ಕುರಿಗಾರಗಳು ಎಲ್ಲ ಬರ್ತಾರಲ್ರಿ, ಅವರೆಲ್ಲ ಗುಡ್ದಾಗ ಅರಣ್ಯದೊಳಗೆ ಇರ್ತಾರೆ ರೀ.
ಹಾಂ ಹಾಂ ಹ್ಮ್ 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 ಹೌದು
ಅವರಿಗೆಲ್ಲ ಡಾಕ್ಟ್ರ್ ತಗ ಹೋಗೋದ್ರಾಗ ಜೀವನ ಹೋಗ್ಬೋದು ರೀ.
ಹೌದು ರೀ, ಹೌದು.
ಅಂಥ ಪರಿಸ್ಥಿತಿಯೊಳಗೆ ನಮ್ದು ನಂಬರ್ ತೊಗೊಂಡಿರ್ತಾರೆ ರೀ, ಫೋನ್ ಮಾಡ್ತಾರೆ ರೀ, ಅಮ್ಮಾರ ನೀವ ನನ್ನ ಪಾಲಿಗೆ ದೇವ್ರು ಅಂತಾರೆ ರೀ, ಏನು ಬೇಡಪ್ಪ ಅಲ್ಲಿ ಬಂದಾಗ ಒಂದು ಕಾಯಿ ಒಡೆಸ್ಕೊಂಡು ಭಕ್ತಿಯಿಂದ ಬಂದು ಕೈ ಮುಗಿ ಸಾಕು ಅಂಥೇಳಿ ಮಂತ್ರಿಸ್ತೀವಿ ರೀ.
ಹ್ಮ್ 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 ಫೋನ್ ಒಳಗೆ ಮಂತ್ರಿಸ್ಬಿಡುದ್ರಿ.
ಫೋನ್ನೊಳಗೆ ಮಂತ್ರಿಸ್ತೀವಿ ರೀ.
ಹ್ಮ್ ಹ್ಮ್
ಅವ್ರು ನಿಪ್ಪಣಿ ಕುರಿಗಾರ ಎಲ್ಲೇ ಇರಲಿ ರೀ, ಯಾವುದೇ ಗುಡ್ಡದೊಳಗಿದ್ರು ಅಮ್ಮಾರ ಹಿಂಗಾಗೈತಿ ಅನ್ನನ ಫೋನ್ ಹಚ್ಚಿದ ಕೂಡಲೇ ನಾವು ಮಂತ್ರಿಸ್ಬಿಡೋಣ, ಅದು ಇಳಿದು ಬಿಡ್ತೈತೆ ರೀ.
ಹ್ಮ್ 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 ಹ್ಞೂ
ಮೊನ್ನೆ ಒಂದು ಆರು ತಿಂಗಳು ಕೂಸ್ರಿ, ಅದನ್ನು ಒಳಗೆ ಇದ್ರೊಳಗೆ ಹಾಕಿ ಹೋಗ್ಯಾರ ರೀ, ಶೆಡ್ನೊಳಗೆ.
ಹ್ಞೂ ಹ್ಞೂ
ಅವು ಅರಿ ಬಟ್ಟೆ ಕಟ್ಟಿರ್ತಾರಲ್ರಿ ಗೂಡು, ಅದ್ರೊಳಗೆ ಹಾಕಿ ಮ ಆಡು ಕಾಯಕ್ಕೆ ಹೋಗ್ಯಾರ ರೀ, ಕುರಿಗಳನ್ನ ಕಾಯಕ್ಕೆ.
ಹೌದು ಹೌದು ಹ್ಞೂ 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 ಹ್ಞೂ
ಹೊಳ್ಳಿ ಬರೋದ್ರಾಗನ ಅದು ಹತ್ತು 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 ಮುಖ ಎಲ್ಲ ಕೆಂಪಾಗಿ ಎದೆ ಹಾಲು ಹಿಡಿಲಾರ್ದ ಅಷ್ಟು ಇನ್ನೇನು ಜೀವ ಹೋಗುತ್ತನೋ ಅನ್ನೋ ಪರಿಸ್ಥಿತಿ ಆಗಿತ್ತು ಅದು ಕೂಸಿಗೆ ರೀ.
ಹ್ಞೂ ಹ್ಞೂ ರೀ ಹ್ಞೂ ರೀ.
ಅದಕ್ಕೆ ಚೋಳ ಕಡ್ದೈತೆ ಸಹಿತ ಅವ್ರಿಗೆ ಗೊತ್ತಿಲ್ಲ ರೀ, ಗೊತ್ತಾಗಿಲ್ಲ ರೀ.
ಗೊತ್ತಾಗಿಲ್ಲ. ಹೌದು ಹೌದು ರೀ. ಹ್ಞೂ ಹೌದು ಬಿಡ್ರಿ, ಹೌದು.
ಮತ್ತು ಅದು ಏನು ಗೊತ್ತಾಗ್ಬೇಕು ರೀ.
ಹ್ಞೂ
ಅವಾಗ ಅಮ್ಮಾರಿಗೆ ಫೋನ್ ಹಚ್ಚುನ್ ತಡಿ ಅಂತ ಫೋನ್ ಮಾಡಿದೆ ರೀ.
ಹ್ಞೂ ಹ್ಞೂ
ಫೋನ್ಯಾಗ ಅದನ್ನು ಕೂಸಿನ ಕಿವಿಗೆ ಹಿಡಿಸಿ ಮಂತ್ರಿಸಿದೀವಿ ರೀ.
ಹ್ಞೂ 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 ಹ್ಞೂ
ಸ್ವಲ್ಪ ಹೊತ್ನ್ಯಾಗನ ಅಳು ನಿಂದಿರ್ಸಿ ತಾಯಿ ಎದೆ ಹಾಲು ಕುಡಿತಂತ್ರಿ ಹೇಳ್ಯಾರ್ರಿ.
ಹ್ಞೂ ವಾ ಹ್ಞೂ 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 ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ಬಂದು ಕಾಯಿನೂ ಒಡೆಸ್ಕೊಂಡು ಹೋಗ್ಯಾರ್ರಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ರೀ, ಅವರ ಮತ್ತೆ ಎರಡು ಟಗರು ಮರಿನೂ ಕೊಟ್ಟು ಹೋಗ್ಯಾರ್ರಿ.
ಹ್ಞೂ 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 ಹೌದು.
ಹ್ಞೂ ರೀ, ಆದ್ರೇನು ಕೆಲವು ಮಾರೀವ್ರಿ ನಾವು, ಆಡುನು ಕೊಟ್ಟಾರ್ರಿ.
ಹ್ಞೂ
ಇವೆಲ್ಲ ಆಕಳು ಭಕ್ತರ ಕಷ್ಟ ಪರಿಹಾರ ಆದವ್ರ ಕೊಟ್ಟಾರ್ರಿ.
ಹ್ಞೂ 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 ಹ್ಞೂ
ಅದಕ್ಕೆ ಆಕಳಿಗೆ ಮಾತು ಬರ್ತಿದ್ದಿಲ್ರಿ.
ಯಾವ್ದು ರೀ ಇದು?
ಇದೇ ರೀ ಈ ಆಕಳಿಗೆ ರೀ, ಈ ಕೆಂದ ಆಕಳಿಗೆ ಅಂಬಾ ಅಂತಿದ್ದಿಲ್ರಿ.
ಈ ಆಕಳ? ಹಾಂ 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 ರೀ. ಇದು ಇದು ರೀ.
ಮೇವು ಬೇಕಾದ್ರೆ ಕಣ್ಣೀರು ಹಾಕುದ್ರಿ, ನೀರು ಬೇಕಾದ್ರೆ ಕಣ್ಣೀರು ಹಾಕುದ್ರಿ.
ಹ್ಞೂ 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 ಹ್ಞೂ
ಇದು ಅಂಬಾ ಅನ್ಬೇಕಲ್ಲ, ಇದಕ್ಕೆ ಯಾಕೆ ಇಷ್ಟು ತ್ರಾಸ ಐತೆನ ಅಂಥೇಳಿ ಮೊಟ್ಟ ಮೊದಲು ಅದನ್ನೇನು ಜಪಯಜ್ಞೆ ಮಾಡಿದ ತೀರ್ಥ ರೀ, ಇದಕ್ಕೆ ಪ್ರಯೋಗ ಮಾಡಿದೀವ್ರಿ.
ಹಾಂ ಹ್ಞೂ ಹ್ಞೂ ಹೋ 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 ಹೋ
ಇದಕ್ಕೆ ಪ್ರಯೋಗ ಮಾಡಿದಾಗ ಮೂರು ದಿವ್ಸ ಕುಡ್ಸಿದೀವ್ರಿ.
ಹ್ಞೂ ಹ್ಞೂ
ಕುಡಿಸಿ ನಾಲ್ಕನೇ ದಿವ್ಸಕ್ಕೆ ಅದ್ರ ಮುಂದೆ ಹೋಗಿ ಹಿಂಗೆ ಮೈ ಸವರ್ಕೊಂತ ನಿಂತಾಗ ಅಂಬಾ ಅಂತ್ರಿ.
ಹ್ಞೂ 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 ಹೋ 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 ಹೋ
ಆ ಜಪಯಜ್ಞೆ ತೀರ್ಥದಿಂದ ಅಂತ ಪವಾಡ ಆಯ್ತ್ರಿ ಅದು.
ವಾ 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 ಹಾಂ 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 ಹಾಂ.
ಆಯ್ತ್ರಿ. ಹ್ಞೂ ರೀ. ಮತ್ತೆ ಇಲ್ಲಿದು ನೀರಿಂದ್ರಿ, ಇಲ್ಲೇನೈತಲ್ರಿ ಬೋರ್ ನೀರು, ಆ ಈ ದಿಕ್ಕಿಗೆ ಇಲ್ಲೆಲ್ಲ ಇವರೆಲ್ಲ ಜನ ಇಲ್ಲಿದ್ದವ್ರಿ.
ಹ್ಞೂ ಹ್ಞೂ. ಬೋರಿ. ಹಾಂ ರೀ, ಹಾಂ. ಹ್ಞೂ ಹ್ಞೂ
ಈ ದಿಕ್ಕಿಗೆ ನಮ್ಮ ಯಾವ ಬೋರ್ ಬಿದ್ದಿಲ್ರಿ ಅಮ್ಮ, ಈ ದಿಕ್ಕಿಗೆ ನೀರು ಬೀಳಂಗಿಲ್ಲ, ನೀವು ಇಲ್ಲಿ ಈ ದಿಕ್ಕಿಗೆ ಪೈಪ್ ಯಾಕೆ ಹಾಕ್ಸಿದ್ರಿ ಕುಂದರ್ಸಿದ್ರಿ ಅಂತ ಅವ್ರು ಅಂದರ್ರಿ.
ಹ್ಞೂ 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 ಹ್ಞೂ.
ನಾ ಭಗವಂತನ ನಂಬಿದ್ದೇನ್ರಿ.
ಹೌದು.
ಗುರು ರೇವಣ ಸಿದ್ದೇಶ್ವರ ಪೂಜೆ ಮಾಡಿ ಅದು ಪತ್ರಿ ಎಲ್ಲಿ ಬಿದ್ದೈತಿ ಅದ ಜಾಗಕ್ಕನ್ನ ನಾವು ಮೋಟ್ರ್ ಕುಂದರ್ಸಿದ್ರಿ, ಅದನ್ನ ಗಾಡಿ ನಿಂದರ್ಸಿದ್ವಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ರೀ.
ನಿಂದರ್ಸಿ ಅಲ್ಲೇ ಚಲೋ ಮಾಡಂತ ಹೇಳಿದೀವ್ರಿ.
ಹ್ಞೂ ಹ್ಞೂ ಹ್ಞೂ.
ಅದು ಅಲ್ಲೇ ಚಲೋ ಮಾಡಿದ್ರು ಎರಡು ನೂರು ಪೈಪ್ ಒಳಗೆ ಹೋದ್ರೂ ನೀರ ಬೀಳಲಿಲ್ಲ ರೀ.
ಬೇರ್ ಬೀಳಿಲ್ಲ.
ಬರೇ ಗಣಪತಿ ಮಣ್ಣ ಬಂತು ರೀ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಗಣಪತಿ ಮಣ್ಣ ಬಂತು, ಒಟ್ಟು ನೀರ ಬೀಳಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗ ಅಲ್ಲಿ ನಾಗಮ್ಮನ ಮುಂದೆ ಹೋಗಿ ಜಪಯಜ್ಞೆ ಮಾಡಿದ್ವಿ.
ಹ್ಞೂ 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 ಹ್ಞೂ
ಜಪಯಜ್ಞೆ ಜಪಯಜ್ಞೆ ಮಾಡಿ ಆ ಹುತ್ತಿನ ಮಣ್ಣು ತೊಗೊಂಡು ಬಂದು ಸಾಯಂಕಾಲ ಬೆಳಗ್ಗೆ ಬಂದವರು ಸಾಯಂಕಾಲ ಆರು ಗಂಟೆ ಆದರೂ ನೀರು ಬೀಳಲಿಲ್ಲ ರೀ.
ಹ್ಞೂ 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 ಹ್ಞೂ
ಆ ಹುತ್ತಿನ ಮಣ್ಣು ಆ ಪೈಪಿನೊಳಗೆ ಹಾಕಿದೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಪೈಪಿನೊಳಗೆ ಹಾಕಿದ ತಕ್ಷಣ ಅದು ಗಣಪತಿ ಮಣ್ಣು ಚೇಂಜ್ ಆಗಿ ನೀರು ಭೂಮಿ ಒಡೆದು ನೀರು ಹೊರಗೆ ಬಂದ್ಬಿಡ್ತ್ರಿ.
ಹ್ಞೂ ಹ್ಞೂ ಹ್ಞೂ. ವಾ, ಚಿತ್ರ.
ಹ್ಞೂ ರೀ, ಇದು ಒಂದು ಪವಾಡ ರೀ.
ಹ್ಞೂ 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 ಹ್ಞೂ.
ಅಮ್ಮನ ಆಶೀರ್ವಾದದಿಂದನ ಆಗಿದ್ರಿ ಇದು.
ಐತ್ರಿ, ಕುರು ಐತೆ ಅಂದ್ರೆ ಒಟ್ಟು. ಹಾಂ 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 ಹಾಂ.
ಕುರು ಐತ್ರಿ. ಆದ್ರೇನು ನಮ್ಮದು ಹಠ ರೀ, ದೇವ್ರ ಜೋಡಿ ದೇವ್ರ ಜೋಡಿ ನಮ್ಮದು ಹಠ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ನೀ ಇದನ್ನ ಮಾಡ್ಬೇಕು ನೀನು, ನಾ ಕಾಯ ವಾಚ ಮನಸ್ಸು ಪರಿಶುದ್ಧವಾಗಿ ಬ್ರಹ್ಮಚಾರಿಯಾಗಿ ನಿನಗಾಗಿ ನಾ ಮಾಡಾಕತ್ತೀನಿ ಅಂದಿಂದ ನೀ ಈ ಕೆಲಸ ಮಾಡೇ ಕೊಡ್ಬೇಕಂತ ಹೇಳ್ತೀನಿ ರೀ ದೇವ್ರಿಗೆ.
ಹ್ಞೂ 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 ಹ್ಞೂ.
ಮಾಡ್ತಾರ್ರಿ.
ಅಡ್ಡಿ ಇಲ್ರಿ. ಹ್ಞೂ ಹ್ಞೂ.
ದೇವ್ರ ಜೋಡಿನ ಹಠ ರೀ ನಮ್ಮದು, ಜನರ ಜೋಡಿ ಇಲ್ಲ, ದೇವ್ರ ಜೋಡಿನ ಹಠ ರೀ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಮಾಡ್ಯಾರ್ರಿ, ಮಾಡ್ತಾರ್ರಿ. ಈಗಾದ್ರೂ ನಾವು ಎಲ್ಲ ಅನುಷ್ಠಾನ ಎಲ್ಲರಂಗೂ ಅಲ್ರಿ ನಮ್ಮದು.
ಹ್ಞೂ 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 ಹ್ಞೂ
ಬೆಳಿಗ್ಗೆ ಏನೈತಿ ಬ್ರಾಹ್ಮಿ ಮುಹೂರ್ತದೊಳಗೆ ಸ್ನಾನಕ್ಕೆದ್ರೆ ಒಂದು ಕಪ್ ಬೇವಿನ ರಸ, ಮಧ್ಯಾಹ್ನ ಏನೂ ಇಲ್ಲ ಏನೂ ಇಲ್ಲ, ಏಕ ಹಂಗ ಜಪಯಜ್ಞೆ.
ಹ್ಞೂ ಹ್ಞೂ. ಮತ್ತೇನೇನಿಲ್ಲ ರೀ. ಹ್ಞೂ ಹ್ಞೂ ಹ್ಞೂ
ರಾತ್ರಿ ಏನೈತಿ ಸ್ನಾನಕ್ಕೆ ಏನು ಹೇಳ್ತೀವಲ್ಲ ಅದ ಟೈಮ್ದೊಳಗನ ಈ ಬಿಸಿಲು ಶಿವರಾತ್ರಿ ಬಿಸಿಲು ಅಂಥೇಳಿ ಒಂದು ಎಳ್ನೀರು ತಗೊಂತೀವಿ ರೀ, ಎಳ್ನೀರು ಕುಡಿತೀವಿ ರೀ.
ಹ್ಞೂ. ಎಳ್ನೀರು ಕುಡಿತೀರಿ. ಹಾಂ ಹಾಂ ಹಾಂ.
ಮತ್ತೇನು ಇಲ್ಲ, ಮತ್ತೇನು ತಗೊಳಂಗಿಲ್ಲ ರೀ.
ಮತ್ತೇನು ತೊಗೊಳಲ್ಲ ರೀ. ಹ್ಞೂ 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 ಹ್ಞೂ
ಒಂದು ದಿವ್ಸಕ್ಕೆ ಒಂದ ತಾಸ ವಿಶ್ರಾಂತಿ, ಹನ್ನೆರಡರ ತನಕ ಒಂದು ಗಂಟೆ ತನಕ ಅಷ್ಟೇ ವಿಶ್ರಾಂತಿ, ಏಕ ಜಪಯಜ್ಞೆ.
ಹ್ಞೂ ಹ್ಞೂ. ಓಹೋ ಹೋ ಹೋ.
ಹ್ಞೂ ರೀ.
ಅಂದರೆ ರಾತ್ರಿ ವಿಶ್ರಾಂತಿ ಹಗಲಿ ರೀ?
ಹಾಂ, ರಾತ್ರಿ ರಾತ್ರಿ ರೀ ರಾತ್ರಿ ಹನ್ನೆರಡು ಗಂಟೆಗೆ ಏನೈತಿ ಅದು ಏರ್ಗಿ ಟೈಮ್ ರೀ.
ರಾತ್ರಿ ರೀ. ಹ್ಞೂ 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 ಹ್ಞೂ.
ಆ ಟೈಮ್ದಾಗ ಜಪಯಜ್ಞೆ ಮಾಡಬಾರ್ದು ರೀ. ಹನ್ನೆರಡರಿಂದ ಒಂದು ಗಂಟೆ ತನಕ ಅಷ್ಟೇ ವಿಶ್ರಾಂತಿ ರೀ.
ವಿಶ್ರಾಂತಿ.
ಅತ್ತಾಗಿಂದ ಮತ್ತೆ ಜಪಯಜ್ಞೆ ಚಲೋ, ಮತ್ತೆ ಎದ್ದು ಬಿಡೋದು ರೀ, ಮತ್ತೆ ಜಪಯಜ್ಞೆ ಚಲೋ ರೀ.
ಮತ್ತೆ ಎದ್ದು ಬಿಡ್ತೀರಿ ಒಂದು ಗಂಟೆಗೆ? ಹಾಂ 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 ಹಾಂ. ಜಪ ಅಂದರೆ ಜಪ ಅಂದರೆ ಹೆಂಗೆ?
ಜಪಯಜ್ಞೆ ಹ್ಞೂ ರೀ, ಜಪಮಾಲೆ ಹಿಡ್ಕೊಂಡ್ರಿ.
ಇದನ್ನ ಇದನ್ನ ಹಿಡ್ಕೊಂಡ್ರಿ, ರುದ್ರಾಕ್ಷಿ ಹಿಡ್ಕೊಂಡು ನೋಡೋದು.
ನಮ್ಮ ತಂದೆಯವರು ಕೆಲವು ಮಂತ್ರಗಳನ್ನ ಲೋಕಕ್ಕಾಗಿ ಕಲ್ಸ್ಯಾರ್ರಿ, ಅವನ್ನೊಂದಿಷ್ಟು ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ. ಆಯ್ತು ರೀ. ಹ್ಞೂ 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 ಹ್ಞೂ
ಹ್ಞೂ ರೀ. ಆದ್ರೇನು ಒಂದು ನಮ್ದು ಏನೈತ್ರಿ, ಮೂಡವ್ರಿಗೆ ಕೇಳಿಲ್ಲ ಅನ್ನುವಂಗೆ ಒಂದು ಭಕ್ತಿ ಭಾವನೆಯಿಂದ ಆ ದೈವಿ ಶಕ್ತಿ ಒಲ್ದೈತಿ, ಆ ದೈವಿ ಶಕ್ತಿ ಆಶೀರ್ವಾದ ಆಗೈತ್ರಿ.
ಹ್ಞೂ. ಹಾಂ ಹಾಂ. ಹೌದ್ರಮ್ಮ. ಹ್ಞೂ.
ಇಲ್ಲಿ ಬಂದಂಥವ್ರಿಗೆ ಬೇಕಾದಂಥ ಕಷ್ಟ ಇದ್ರೂ ಪರಿಹಾರ ಆಗತ್ತೆ ರೀ.
ಓಕೆ. ಹ್ಞೂ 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 ಹ್ಞೂ.
ಹ್ಞೂ ರೀ. ಅಷ್ಟು ನಾವು ದುಡ್ದೀವಿ ರೀ ಅವ್ರಿಗಾಗಿ.
ಹೌದು. ಹ್ಞೂ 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 ಹ್ಞೂ
ಹ್ಞೂ ರೀ, ಈಗೂ ದುಡಿತೀವಿ ರೀ. ಅಲ್ಲಿ ಪೂಜೆ ಮಾಡಾಕತ್ತಿದ್ರೆ ಮೂರೇನು ನಾಲ್ಕೇನು ಬಾಯಾಗ ನೀರು ಹಾಕಂಗಿಲ್ಲ, ಪೂಜೆ ಮಾಡ್ಕೊಳ್ಳಂಗಿಲ್ಲ. ಲಿಂಗ ಪೂಜೆ ದೇವಿ ಪೂಜೆ ಮಾಡಕ್ಕೆ ನಿಂತೀವಿ ಅಂದ್ರೆ ಆತ್ಮ ಶುಕ್ರವಾರ ಅದಕ್ಕೆ ವಿಶೇಷ ಅನ್ನೋದ್ರಿ, ಅದಕ್ಕೆ ವಿಶೇಷ ಅನ್ನೋದ್ರಿ.
ಹ್ಞೂ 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 ಹ್ಞೂ. ಹೌದ್ರಿ. ಹ್ಞೂ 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 ಹ್ಞೂ
ಹ್ಞೂ ರೀ. ಪೂಜಾಕ್ ನಿಂತ್ರ
ರೇವಣಸಿದ್ದೇಶ್ವರ ಆಡ್ತೀರಿ.
ಹ್ಞೂ
ಅಲ್ಲಿ ಇನ್ನು ಹೊಸ ತೇರ ಆದಾಗ ಅಪ್ಪಾರು ಹತ್ತು ದಿವಸ ಇಪ್ಪತ್ತೊಂದು ದಿವಸ ಅನುಷ್ಠಾನ ಕುಂದಿರ್ತಿದ್ರು.
ಹ್ಞೂ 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 ಹ್ಞೂ
ಆ ತೇರು ಒಳ್ಳೆ ರೀತಿಲೇ ಇದು ಆತು.
ಹೌದು.
ಅಲ್ಲಿ ವರ್ತಿ ಒಳಗೂ ಮಾಡೀವ್ರಿ, ಇಂಡಿ ತಾಲೂಕು ರೀ.
ಹ್ಞೂ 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 ರೀ.
ಅದು ತೇರು ಯಾವುದೇ ಅಹಿತಕರ ಘಟನೆ ನಡಿಬಾರ್ದು, ಅನುಷ್ಠಾನ ಮಾಡಂತ ರೇವಣ ಸಿದ್ದೇಶ್ವರ ಸ್ವಪ್ನದೊಳಗೆ ಬಂದು ಹೇಳಿದ್ದಾರೆ ರೀ.
ಹ್ಞೂ ರೀ. ಹಾಂ ರೀ ಹಾಂ ರೀ.
ಅಲ್ಲಿ ಏನೈತಿ ಹನ್ನೊಂದು ದಿವ್ಸ ಅನುಷ್ಠಾನ ಮಾಡಿ ಬಂದೀವ್ರಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸುಳಿಬಾಯಿ ಒಳಗೂ ಏನೈತಿ ಹದಿನಾಲ್ಕು ವರ್ಷ ಪುರಾಣ ಹೇಳಿದಾಗ ಐದು ದಿವ್ಸ ಒಮ್ಮೆ ಮಾಡೀವ್ರಿ.
ಹ್ಞೂ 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 ಹ್ಞೂ
ಇನ್ನೂ ದೀಕ್ಷಾ ಆಗಿದ್ದಿಲ್ಲ ರೀ ಅವಾಗ. ಹಿಂದಗಡೆ ಅದು ಕಿಲಿ ಹಾಕಿ ಜಗಳ ಆದಂಥ ಸಮಯದೊಳಗೆ ಮತ್ತೊಂದು ಅನುಷ್ಠಾನ ಮಾಡಿದ್ವಿ.
ಹ್ಞೂ
ಅವಾಗ ನಮ್ಮ ಜೀವಕ್ಕೆ ಗಂಡಾಂತರ ಬಂತ್ರಿ ಅದು.
ಹಾಂ ಹಾಂ
ಕಿಲಿ ಹಾಕಿದ್ದು ಗುಡಿ ಒಳಗೆ ಏನು ಅನುಷ್ಠಾನ ಮಾಡಿದ್ವಲ್ಲ, ಅಲ್ಲಿ ಆದಂಥ ಏನದು ದುಷ್ಟಶಕ್ತಿ ಏನಿತ್ತಲ್ಲ ಅದೆಲ್ಲ ನಮ್ಮ ದೇಹಕ್ಕೆ ಆಕ್ರಮಿಸಿ ನಾವು ಭಾಳ ಅನುಭವಿಸಿದೀವಿ ರೀ.
ಹ್ಞೂ ಹ್ಞೂ ಕಿಲಿ ಅಂದ್ರೆ ಏನು ಏನಾಗಿತ್ತು ರೀ ಅಮ್ಮ ಅದು?
ಜಗಳ ಆತ್ರಿ ಅಲ್ಲಿ.
ಹಾಂ, ಇಲ್ಲಿ ಸುಳಿಬಾವಿ.
ಹ್ಞೂ ರೀ, ಜಗಳ ಕಿಲಿ ಹಾಕಿಬಿಟ್ಟಿದ್ರಿ ದೇವಸ್ಥಾನ.
ಹಾಂ ಹಾಂ. ಈ ಶಂಕರಮ್ಮನ ಗುಡಿ ಇದೆ ಹಾಂ, ಯಾವ್ದು?
ಅಲ್ರಿ, ರೇವಣ ಸಿದ್ದೇಶ್ವರ ರೀ.
ರೇವಣ ಸಿದ್ದೇಶ್ವರ ಗುಡಿ. ಹಾಂ ಹಾಂ ಹಾಂ.
ಹ್ಞೂ ರೀ, ಗುಡಿ ಎದುರಿಗೆನ ಆ ಥರ ಏನೋ ಮತ್ತು ಅವು ಕೆಲವು ಇರ್ತಾವಲ್ರಿ.
ಹ್ಞೂ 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 ಇರ್ತಾವೆ. ಹ್ಞೂ ಹ್ಞೂ ಹ್ಞೂ
ಅದು ಆ ಟೈಮ್ದೊಳಗೆ ಎಲ್ಲ ಸರ್ವರಿಗೂ ದೇವರು, ಒಬ್ಬರಿಗೆ ನಮಗಾಗಿ ಅಲ್ಲ, ದೇವರನ್ನಿಂದ ಎಲ್ಲರಿಗೂ, ಎಲ್ಲ ಜಾತಿ ಜನಾಂಗದವರು ಯಾರೇ ಭಕ್ತಿಯಿಂದ ಬಂದರು ಎಲ್ಲರಿಗೂ ಅವ ಶರಣಾದವ್ರು ಎಲ್ಲರಿಗೂ ಆಶೀರ್ವಾದ ಮಾಡ್ಯಾನ ಅಂದಿಂದ ಅವಾಗ ಭಿನ್ನ ಭೇದ ಇಲ್ಲ ಅಂದಿಂದ ನಾವು ಭಿನ್ನ ಭೇದ ಮಾಡಬಾರ್ದಂತ ಅನುಷ್ಠಾನ ಮಾಡಿದ್ರಿ ಅದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹೌದು ರೀ. ಹ್ಞೂ ಹ್ಞೂ ಹೌದು. ಹ್ಞೂ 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 ಎಲ್ಲಿ ಅಲ್ಲೇ ಅನುಷ್ಠಾನ ಮಾಡಿದ್ದು?
ಹ್ಞೂ ರೀ, ಅಲ್ಲೇ ಮಾಡೀವ್ರಿ, ಅಲ್ಲಿ ಮಾಡೀವ್ರಿ.
ಹ್ಞೂ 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 ಹ್ಞೂ
ಈಗ ಅಲ್ಲಿ ದೀಕ್ಷಾ ತಗೊಳ್ಳೋಕ್ಕಿಂತ ಪೂರ್ವದೊಳಗೆ ಮಾಡಿದ್ರಿ.
ಹ್ಞೂ ಹ್ಞೂ
ಹಿಂದಗಡೆ ದೀಕ್ಷಾ ಆಗಿಂದ ಏನೈತಿ ಈ ಜಾಗ ಬಿಟ್ಟು ಎಲ್ಲಿ ಮಾಡಿಲ್ರಿ, ಇದೇ ಜಾಗದೊಳಗನ ಮಾಡೀವ್ರಿ.
ಹ್ಞೂ ದೀಕ್ಷೆ ಮಾಡ್ತಾಯಿದ್ರಿ.
ಹ್ಞೂ ರೀ, ರಾಮನವಮಿ ಒಳಗೂ ಮಾಡೀವ್ರಿ, ಶಿವರಾತ್ರಿ ಒಳಗೂ ಮಾಡೀವ್ರಿ.
ಹಾಂ ಹಾಂ. ಹ್ಞೂ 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 ಹ್ಞೂ
ರಾಮ ಮಂದಿರ ನಿರ್ಮಾಣಕ್ಕಾಗಿ ನಾವು ಅಪ್ಪಾರು ಭಾಳ ಜ ಅನುಷ್ಠಾನ ಮಾಡ್ಸ್ಯಾರ್ರಿ.
ಹ್ಞೂ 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 ಹ್ಞೂ
ಪ್ರತಿ ವರ್ಷ ರಾಮನವಮಿ ದಿವಸ ಪ್ರತಿ ಒಂದು ಅನುಷ್ಠಾನ ಮಾಡ್ಸ್ಯಾರ್ರಿ.
ಹ್ಞೂ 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 ಹ್ಞೂ
ಆದ್ರೆ ಅದನ್ನ ಈಗ ಹೇಳಿದ್ರೆಲ್ಲ ಅಪಹಾಸ್ಯ ಮಾಡ್ತಾರ್ರಿ.
ಎಸ್ ಎಸ್ ಹೌದು. ಹ್ಞೂ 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 ಹಾಂ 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 ಹೌದು ಹೌದು.
ಹ್ಞೂ ರೀ, ಎಲೆ ಮರಿ ಕಾಯಿ ಹಂಗೆ ಮೂಲಿ ಒಳಗೆ ಅದೀವ್ರಿ ನಾವು.
ಹ್ಞೂ ಹ್ಞೂ ಹ್ಞೂ
ಆದ್ರೇನು ಎಲ್ಲಿ ನಾವು ತೋರಿಸ್ಕೊಂಡಿಲ್ಲ, ಯಾರ ಮುಂದೆ ಇಷ್ಟು ಮಾಡೀವಿ ಅಂತ ಹೇಳ್ಕೊಂಡಿಲ್ಲ ಹೇಳ್ಕೊಂಡಿಲ್ರಿ.
ಹೇಳೋದಲ್ಲ. ಹೌದು ರೀ, ಹೌದು.
ಹ್ಞೂ ರೀ, ಸಾಮಾನ್ಯ ಜನ್ರು ಹೆಂಗೆ ಹಂಗೆ ಅವ್ರ ಜೋಡಿ ಸಾಮಾನ್ಯರು ಇದ್ದಂಗೆ ಅದೀವಿ, ಹಂಗೆ ಅದಾರ ಈಗ ಜನಾನು.
ಹಾಂ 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 ಹಾಂ. ಹ್ಞೂ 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 ಹೌದು.
ಅವರು ನಮ್ಮಂಗೆ ಅದಾರ, ಅವ್ರೇನು ಉಣ್ತಾರ ತಿಂತಾರ ಅಂತಾರ್ರಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವರಲ್ಲಿ ವಿಶೇಷವಾದಂಥ ಶಕ್ತಿ ಅವರು ಸಾಧನೆ ಮಾಡ್ಯಾರ ಅನ್ನೋದು ಜನರಿಗೇನೋ ಎಲ್ಲೋ ಆಧ್ಯಾತ್ಮವಾದಿಗಳಿಗೆ ಅದರದ್ದೊಂದು ಅರಿತಂಥವ್ರಿಗೆ ಮಾತ್ರ ತಿಳಿತೈತಿ, ಎಲ್ಲರಿಗೆ ತಿಳಿಯುದಿಲ್ರಿ ಅದು.
ಇರುತ್ತೆ ರೀ. ಹಾಂ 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 ಹಾಂ. ಕರ್ಣ ಕರ್ಣ ಕರ್ಣ. ಅಲ್ಲ, ಎಷ್ಟೋ ಜನ ಏನು ಹೇಳ್ಕೊಳ್ಳೋದೇನೆ ಇಲ್ಲ, ನಾವು ಏನು ಮಾಡಿದೀವಿ ಅಂತ ಹೇಳಿ.
ಹೇಳ್ಕೊಳಂಗೆ ಇಲ್ರಿ.
ಹೌದು ಹೌದು.
ಅದೇ ನಾನೇ ಹೇಳ್ತೀನಲ್ರಿ, ನಾನೇ ಏನು ಹೇಳ್ಕೊಂಡಿಲ್ಲ.
ಹ್ಞೂ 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 ಹೌದು.
ಈಗ ನೀವು ಅವರು ನಮ್ಗೆ ಯಾಕೆ ಬೇಕಾಗಿತ್ರಿ ಇದು, ಬ್ಯಾಡ ಬಿಡ್ರಿ ಅಂದಿನ್ರಿ ನಾನು.
ಹ್ಞೂ ಸಾಂದರ್ಭಿಕ ಬಂತು. ಹ್ಞೂ <laughs> ಹಾಂ ಹಾಂ
ಎಷ್ಟು ದಿವ್ಸ ಹಂಗೆ ಕತ್ತಲ್ದಾಗ ಕುಂದರ್ತೀರಿ ಅಮ್ಮಾರ, ಒಂದಿಟ್ಟು ಬೆಳಕಿಗೆ ಬರ್ರಿ ಅಂದರ್ರಿ ಅವ್ರು. ನಮ್ಮ ಭಕ್ತರ ರೀ ಅವರು, ನಾಗಾರ್ಜುನ ಅವರು.
ಹಾಂ ಹಾಂ ಹೌದು ರೀ. ಹಾಂ, ಇಲ್ಲ ನಾನು ಕೇಳಿದ್ದೀನಿ ರೀ, ಹಿಂಗೆ ಹೋಗ್ತಾ ಇದ್ದೆ, ಇದು ಏನು ಇದು ಬಲಕ್ಕೆ ಭಾಳ ದಿನ ಆತು ನಾನು ನೋಡಾಕತ್ತಿ, ಇದು ಏನು ರೀ ಶೆಟ್ರ ಅಂತ ಕೇಳಿದಾಗ ಅವ್ರು ಇಲ್ರಿ ಹಿಂಗೆ ಹಿಂಗೆ ಬ್ರಹ್ಮದ ಅದಾರ, ನೀವು ಅಲ್ಲಿ ಹೋಗ್ಬರ್ರಿ ಅಂತಂದ್ರು.
ಹ್ಞೂ ರೀ, ಹೌದ್ರಿ ಹೌದ್ರಿ.
ಹಿಂಗಾಗಿ ನಾನು ಬಂದೇನಿ ರೀ.
ನಮ್ಮ ಆಶ್ರಮದ ಭಕ್ತರ್ರಿ ಅವರು, ಭಾಳ ವರ್ಷದಿಂದ ನಮ್ಮ ಮಠಕ್ಕೆ ನಡ್ಕೊಂತಾರ್ರಿ ಅವರು, ಬರ್ತಾರ್ರಿ.
ಹಾಂ ಹಾಂ ಹ್ಞೂ ರೀ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಹ್ಞೂ ರೀ, ನಮಗೆಲ್ಲ ಆಶ್ರಮಕ್ಕೆ ಸಹಾಯ ಮಾಡ್ಯಾರ್ರಿ ಅವರು.
Okay okay ಓಕೆ.
ಹ್ಞೂ ರೀ.